i <laughs> a- ಶಿವ ಶಿವ ಶಂಕರ ಪರಮೇಶ್ವರ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಬಂದರು ಮಾಡಿದರು ಒಂದ್ ಹೆಂಗಲಿಲ್ಲ ಫಲಸಾಂತರ ಅವರು ಪರಮೇಶ್ವರ ಈ ಜನರ ಬಾಯಿಂದ ಗೊಡ್ಡಿ ಪಂಜರ ಶಕ್ತವ ಧೂರ ಆಗಲಿಲ್ಲ ಪರಮೇಶ್ವರ ದೂರ ಆಗಲಿಲ್ಲ ಅದ ನಿಮ್ಮ ಶಿವಲಿಂಗದ ಶಿವಲೇಖದ ಮುಂದೆ ಈ ಶಿವಲಿಂಗದ ಗತ್ತಿಗೆ ಮುಂದೆ ಅಗ್ನಿಕುಂಡ ತಯಾರು ಮಾಡಿ ಈ ಅಗ್ನಿಕುಂಡ ಹಾರಿಕೊಂಡು ಪ್ರಾಣ ಕೊಡ್ಲಿಕ್ಕೆ ಕಾರಣವೇನು ರೇಣುಕ ರಾಜ ಏನು ಮಾಡಲು ಬಿಡದೇವ ಕಾಶ್ಮೀರ ದೇಶದ ಅರಸನ ನನಗೆ ಐದು ಮಂದಿ ಹೆಂಡ ಕೆರೆನ ಬಾಯಿಂದ ಗೊಟ್ಟಿ ಬಂದಲು ಶಬ್ದ ಒಂದು ದೂರ ಆಗಲಿಲ್ಲ ಪರಮೇಶ್ವರ ದೂರ ಆಗಲಿಲ್ಲ ಅದ ನಿಮ್ಮ ಶಿವಲಂಗದ ಗದ್ದೆಗೆ ಮುಂದೆ ಹಾಕಿದ ತಯಾರು ಮಾಡಿ ಹಾಕಿದ ಕೊಂಡದಲ್ಲಿ ಪ್ರಾಣ ಕಳೆದುಕೊಳ್ಳಲು ಸಿದ್ಧ ಆಗುದವ ನಡೆ ರೇನುಕ ತಡೆ ಹೀಗೆ ತಿಪ್ಪ್ರಾಪ್ತಿ ಕೆರೆಯಲ್ಲಿ ಕಮಲದ ಹೂವನ್ನು ತಂದು ನನ್ನ ಲಿಂಗ ಪೂಜೆಯನ್ನು ಮಾಡು ಅದರಲ್ಲಿ ನನಗೆ ಪದಸಂತಾನ ಪ್ರಾಪ್ತಿಯಾಗುತ್ತದೆ ರೇನುಕ ರಾಜ ಆಗಲಗುರು ಗುರುದೇವ ನೀವು ಹೇಳಿದಂತೆ ಇದೇ ತ್ರಿಪರವತ್ತಕ್ಕೆ ಇಲ್ಲಿ ನಿಮ್ಮ ಲಿಂಗ ಪೂಜಾರವರ ಮಾಡುತ್ತೇನೆ ಹೋಗಲು ದೈವ ಪರಿಶುರು ದೇವಾ ದೈವ ಪರಿಸಿ ನೀನಿಗೆ ಚೇ ಆಗಲಿ ಹೋಗಿ ಬರುವಂತ ಅಂತ ಆಗಲಗುರು Naik